ಯಜಮಾನ್ರೆ, ಇಲ್ಲಿ ಸುಮಾರು ಎಷ್ಟು ಹಸುಗಳಿದೆ?
ಸರ್, ಇಲ್ಲಿ ಒಂದು 600 ಹಸುಗಳಿದೆ ಸರ್.
ಎಷ್ಟು?
600 ಹಸುಗಳಿದೆ.
ಎಲ್ಲ ಈ ಊರ ನೀವ?
ಹಾಂ, ಎಲ್ಲ ಒಂದೇ ಊರು.
ಹಾಂ, ಇವಾಗ ಏನು ಸಮಸ್ಯೆ ಆಗಿದೆ ಇವಕ್ಕೆ?
ಮೇವು ಬಂದಿಲ್ಲ ಅದಕ್ಕೆ.
ಮೇವೇ ಬರ್ತಾ ಇಲ್ಲ.
ಗೋಶಾಲ ಅಂತ ಮಾಡಿದ್ರೆ ಸರ್, ಎಲ್ಲ
ಬೇಗ ಬಿಟ್ಟಿ ಸರ್.
ಹಾಂ.
ಇಷ್ಟ ಇದ್ರೆ ಬರ್ತಾರೆ, ಇಲ್ಲಾಂದ್ರೆ ಇಲ್ಲ.
12 ಗಂಟೆ ಆಗದ ಬೆಳಗ್ಗೆ.
ಹಾಂ.
ನಿನ್ನೆ
ಇಷ್ಟ ಬಂದ್ರೆ ಬರ್ತಾರೆ, ಇಲ್ಲಾಂದ್ರೆ ಇಲ್ಲ. ಯಾರು ಕೇಳೋರು ಇಲ್ಲ ಅವ್ರನ್ನ ಅಷ್ಟೇ.
ಹಾಂ.
ಅವ್ರನ್ನ ಯಾರು ಕೇಳ್ತಾರೆ?
ಹೋಗಿ ಕೇಳಿದ್ರೆ ನಾವು ನಿನ್ನೆ ಹೋಗಿ ಜೊತೆಲೆ ಕರ್ಕೊ ಬಂದ್ವಿ, ಟ್ಯಾಕ್ಟರ್ ಕಳ್ಸಿದ್ರು,
ಹಾಂ.
ಇವಾಗ 12 ಗಂಟೆ ಆಗಿದೆ,
ಹ್ಞೂ.
ಎಲ್ಲ ಊರು ಕಳ್ಸಿದ್ರೆ
ಎಲ್ಲ ಊರಿಗೂ ಹೋಗಿದ್ರೆ ನಮ್ಮೂರ್ಗೆ ಬಂದಿಲ್ಲ.
ನೋಡಿ, ಈಗ ಜನ ನೋಡ್ಬಿಟ್ಟು ಬೋತು.
ಹ್ಞೂ. ಎಲ್ಲ ತಿಳಿಸಿದ್ದೀರಾ ಸರ್ ಇವ್ರಿಗೆ?
ಫೋನ್ ಮಾಡಿದೀವಿ, ಡಾಕ್ಟ್ರಿಗೆಲ್ಲ ಫೋನ್ ಮಾಡಿದೀವಿ,
ಎಲ್ಲ ಡೈಲಿ ಬೆಳಗ್ಗೆಯಿಂದ ಫೋನ್ ವೆಟರ್ನರಿ ಡಾಕ್ಟ್ರ್ ಫೋನ್ ಮಾಡ್ತಾನೆ ಇದೀವಿ ಸರ್, ಕಳಿಸ್ತಾ ಇಲ್ಲ.
ಹಾಂ, ಏನು ಹೇಳ್ತಾ ಇದ್ದಾರೆ?
ಕಳಿಸ್ತೀವಿ ಕಳಿಸ್ತೀವಿ ಅಂತಾರೆ.
ಕಳಿಸ್ತೀವಿ ಅಂತಾರೆ.
ಕಳಿಸಲ್ಲ. ಮೆಸೇಜ್ ಬರ್ತಿಲ್ಲ.
ಇವಾಗ ಟೈಮ್ ಎಷ್ಟು ನೋಡಿ,
ಹಾಂ,
12 ಗಂಟೆ ಆಯಿತು.
12 ಗಂಟೆ ಆಗಿದೆ
ಒಬ್ಬೊಬ್ರದ್ದು ಎಷ್ಟೆಷ್ಟು ದನಗಳಿದೆ?
ಸರ್, ಮೇವೇ ಕಳಿಸಿಲ್ಲ ಕೆಲಸ ದುಡ್ಡಿಗೆ.
ಸರ್.
ಸೊ ಒಬ್ಬರದ್ದು 10, 15, 5, 1, 2 ಅದೇ
2, 4 ಈ ತರ ಜನವರಿ ಇದೆ ಸರ್.
ಹಾಂ ಹಾಂ.
ಬಂದಿರೋರು ಅದೇ, ಇಲ್ಲ ಅಂತ ಹೇಳಕ್ಕಾದ?
ಅದೇ ಮಳೆ ಹೋದ ಕಾಡಲ್ಲಿ ಮೇವಿದ್ರೆ ಸಮಸ್ಯೆ ಇರಲಿಲ್ಲ.
ಮೇವಿಲ್ಲ ಸರ್, ಮೇವಿಲ್ಲ ಅಂದ್ರೆ ನಾವೇ ಇದೆ ಸರ್.
ಮೇವಿದ್ರೆ ಇವ್ರನ್ನೆಲ್ಲ ಯಾಕೆ ಸರ್ ಕೇಳ್ತಿದ್ವಿ?
ಹಾಂ, ಈಗ ನೀರು ಇದಕ್ಕೆ
ನೀರೆಲ್ಲ ತೊಟ್ಟಿಗಳು ಸರ್, ಅಲ್ಲ ನೀರು ವ್ಯವಸ್ಥೆ ಚೆನ್ನಾಗಿದೆ ಸರ್,
ನೀರಿದೆ ನೀರಿದೆ.
ನೀರು ಇದೆ.
ಗೌರ್ಮೆಂಟ್ ಬೋರ್ಗಳು
ಪಂಚಾಯತಿಂದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಸದ್ಯಕ್ಕೆ ಮೇವು ಮಾತ್ರ ತೊಂದರೆ ಆಗಿದೆ.
ಮೇವು ಒಂದು ಕೊಟ್ರೆ ಸಾಕು ಸರ್.
ಮೇವು ದನವ ತೊಂದ್ರೆ.
ಹಾಂ, ಈಗ ಹೊಲದ ಬೈದಲ್ಲಿ ತಗೊಂಡೋಗಿ ಮೇಯ್ಸಕ್ಕೆ ಹೋಯ್ತಾ
ಮೇವಿಗೇನು ಸಿಗ್ತಾ ಇಲ್ಲ.
12 ಗಂಟೆ ಆಗಿದೆ, ಇನ್ನ ಬಂದಿಲ್ಲ.
ಇಲ್ಲ.
ಆಗಲ್ಲ, ಅದೆಲ್ಲ ತೀರೋಯ್ತು.
ಹಾಂ, ತೀರಾಯ್ತು.
ಎಲ್ಲ ಊರಿಗೂ ಹೋಗಿದೆ ಇವಾಗ, ಎಲ್ಲ ಊರಿಗೂ ಫಿಲಪ್ ಆಯ್ತು,
ಹಾಂ,
ನಮ್ಮೂರು ಒಂದು ಊರು ಕೊಟ್ಟಿಲ್ಲ ಸರ್.
ನಮ್ಮೂರು ಮಾತ್ರ ಬರ್ತಾ ಇಲ್ಲ.
ಈಗ ಬರುತ್ತೆ ಅಂತ ಹೇಳ್ತಿದ್ದಾರಾ?
ಫೋನ್ ಮಾಡಿದ್ರೆ ಕಳಿಸ್ತೀವಿ ಅಂತಾರೆ.
ಬರುತ್ತೆ, ಕಳಿಸ್ತೀವಿ.
ಹಾಂ
ಅಲ್ಲೇ ಎ ಬ್ರಿಡ್ಜಲ್ಲಿ ಇನ್ನೂ 5-6 ಲಾರಿ ಹಂಗೆ ನಿಂತಿದ್ದಾವೆ ಸರ್, ಹಂಗೆ ನಿಲ್ಸಿದ್ದಾರೆ.
ಹಾಂ ಹಾಂ.
ಮೇವು ಮಾತ್ರ ಕಳಿಸ್ತಿಲ್ಲ
ನಿನ್ನೆ ಒಂದು ಟ್ಯಾಕ್ಟ್ರಿ ಕಳಿಸಿದ್ರು, ಸಾಕಾಗಿನೇ ಇಲ್ಲ.
ಹ್ಞೂ.
ಅವ್ರು ಟ್ಯಾಟ್ರಿ ಅವರು.
ಅಷ್ಟೆಲ್ಲ ಕಳ್ಸಿಲ್ವಲ್ಲ ಇವತ್ತು.
ಹಾಂ, ಅದು ಬಂದಿಲ್ಲ.
ಅದು ಬಂದಿಲ್ಲ.
ಮಳೆ ಹೋದ್ರೆ ಸಮಸ್ಯೆ ಇರ್ತಿರ್ಲಿಲ್ಲ, ಮಳೆ ಹೋದ್ರಿಂದ.
ಮಳೆ ಓದಿದ್ರೆ ಇವ್ರೆಲ್ಲ ಯಾಕೆ ಸರ್ ನಾವು ಗೋಗಾರಿಬೇಕು?
ಮಳೆ ಹೋದ್ರೆ ಅದನ್ನ ಕಾಯ್ಕೊಂಡೇ ಇಲ್ಲ.
ಸರ್, 600 ದನಕ್ಕೆ 1.5 ಟನ್ ಮೇವು ಕಳಿಸೋ ಸಾಕಾಗತ್ತೆ ಸರ್.
ಹಾಂ
ಹಾಂ, ಎಷ್ಟು ಬೇಕಾಗುತ್ತೆ?
ಸರ್, ಮಿನಿಮಮ್ ಒಂದು 3 ಟನ್ ಆದರೂ ಕಳಿಸ್ಬೇಕು ಸರ್.
3 ಟನ್ನು. ನಿಮಗೆ 1.5 ಟನ್?
ಸರ್, ಕಳ್ಸೋದ್ನೇ ಕರೆಕ್ಟಾಗಿ ಕಳಿಸ್ಬಿಟ್ರೆ ಹೆಂಗೋ ಅರ್ಧ ಹೊಟ್ಟೆ ಮೇಕು ಕಾಲ ಕಳೀತವೆ.
ಹಾಂ
ಅದನ್ನೇ ಕಳಿಸಲ್ಲ ಅವರು, ಬೇಗ ಬಿಟ್ಟು.
12 ಗಂಟೆ ಆಗಿದೆ ಇವತ್ತು.
ಹಾಂ, ಓಕೆ.
ನಿನ್ನೆ 12 ಗಂಟೆಗೆ ಬಂದಿದ್ದು ಅದು. ನಾವು ಹೋಗಿ ಅವ್ರಿಗೆ ಹೋಗಾರ್ದು ಕರ್ಕೊ ಬಂದ್ವಿ, ಕೊಡ್ಲೇಬೇಕು ಸರ್ ಅಂದ್ಬಿಟ್ಟು.
ಹಾಂ.
ಒಂದಿನ ಬಿಟ್ಟು ಒಂದಿನ ಕೊಡ್ತೀವಿ ಅಂತಾರೆ.
ಹ್ಞೂ. ಒಂದಿನ ಒಂದಿನ ಕೊಟ್ಟರೆ ಅದು ಯಾವ ರೀತಿ?
ಅದೇ ಸರ್, ಇವಾಗ
ಅದೇ ಸರ್, ಒಂದಿನ ಅವ್ರು ಹಂಗೆ ಒಂದಿನ ಬಿಟ್ಟು ಒಂದಿನ ಒಂದು ಊಟ ಮಾಡ್ಬಿಟ್ಟು ಒಂದಿನ
ಅವರು ಹಾಗೆ ಮನಿಕೊಳ್ತಾರಲ್ಲ, ಅವರು ಆಫೀಸ್ನವರು ಹಾಗೆ ಮನಿಕೊಳ್ಳೋದಂತೆ. ಒಂದ್ ಸತಿ ಒಂದ್ ದಿನ ತಿಂತಾರೆ, ಒಂದ್ ದಿನ ಹಾಗೆ ಮನಿಕೊಳ್ತಾರೆ.
ಹಾಂ,
ಹಂಗೆ ಹೇಳಿದ್ರು ನಿನ್ನೆ
ಹಾ
ಅದು ಹೇಳೋದಲ್ಲ,
ಅದೇ ಒಂದಿನ ಊಟ ಮಾಡಿಬಿಡು, ಒಂದಿನ ಊಟ ಮಾಡಿ.
ಡಾಕ್ಟ್ರ್ ಅವರು,
ಹಾಗೆ ಇರೋದು ಅವರು.
ಹಾಂ
ಹಸುಗಳು ಯಾವ ತರ ಇರೋದು ಅವರು ಹಾಗೆ ತರ ಇರೋದು.
ಹಂಗೆ ಹೇಳಿದ್ರು ನಿನ್ನೆ.
ಹಾಂ, ಹೌದು. ಎಲ್ಲ ಪಾಪ ಮೇವಿಲ್ದೆ ನೋಡ್ತಾ ಇದ್ದೆ, ಅವು ನೋಡ್ತಿದ್ದೆ ನೋಡಿ. ನಾವು ಬಂತ
ಅವ್ರು ಅಲ್ಲಿಂದ ಕಳಿಸ್ತಾರೆ,
ನೋಡಿ ಸರ್, ಅಲ್ಲ ನಮ್ಮನ್ನೇ ನೋಡ್ಕೊಂಡ್
ಅಲ್ಲ, ನಾವು
ಇಲ್ಲಿರೋರ್ಗೆ ಕೊಡೋಕ್ಕಾಗಲ್ವಲ್ಲ.
ಬರ್ತಾರೆ ಸರ್.
ಬರಾಗ ಅಲ್ಲಿ ದಸ್ಗಳು, ನಾವು ಗುಂಪು ಕಟ್ಟಿದ ತಕ್ಷಣ ನಾವು ಇಲ್ಲೇ ಬಂದ್ಬಿಡ್ತಲ್ಲ.
ಮೇವು ಕೊಡ್ತಿದ್ವಲ್ಲ ಸರ್, ಮೇವು ಇಳಿಸ್ತಾ ಇದ್ವಿ, ಅದಕ್ಕೆ ಎಲ್ಲ ಜನ ಮೇವು ಬರ್ತಂದ್ಬಿಟ್ಟು ನೋಡ್ತಾ ಇದ್ವಿ ಸರ್ ನಮ್ಮ.
ಹಾಂ, ಅದೇ ಇದು ನೋಡಿದ್ರೆ ಈಗ ನಮ್ಗೆ ಫಸ್ಟು ಹಳೆ ಕಾಲದಲ್ಲಿ ರೇಷನ್ಗೆ ಕ್ಯೂ ನಿಂತಿದ್ರಲ್ಲ ನಾವು, ಹಂಗೆ ಇವಾಗ ಇವು ಮೇವು ಬರ್ತಂತ ಕಾಯ್ತಾ ನಿಂತಿದ್ದೇವೆ.
ಆಗ ಲೆಕ್ಕ
ಹಾಂ, ಹೌದು. ಏನು ಎಲ್ಲ ಸಮಸ್ಯೆಗಳು, ಏನು ಮಾಡೋದಕ್ಕಾಯ್ತಲ್ಲ.
ಹಾಗಿಲ್ಲ. ಇಲ್ಲೊಂದು ಮಾತ್ರ ಸಮಸ್ಯೆ ಆಯ್ತು, ಬೇರೆ ಊರುಗಳೆಲ್ಲ ಸಮಸ್ಯೆ ಇಲ್ವಾ? ಬೇರೆ ಊರುಗಳೆಲ್ಲ ಹೋಗಿದಲ್ಲ ಇವಾಗ
ಬೇರೆ ಊರುಗಡೆ ಕೊಡ್ತಾ ಇದ್ದಾರಾ?
ಎಲ್ಲರಿಗೂ ಎಲ್ಲ ಕ್ಲಿಯರ್ ಮಾಡಿದಾರೆ ಸರ್.
ಎಲ್ಲರಿಗೂ ಹೊಂಟೋದೆ, ನಮ್ಮೂರಿಗೆ ಮಾತ್ರ
ಇವಾಗ
ಎಲ್ಲ ಗಾಡಿಗಳು ಗೊತ್ತಿಲ್ಲ.
ಕೆಂಚನದೊಡ್ಡಿಗೆ ಮಾತ್ರ.
ಹೋಗಿ ಅನ್ಲೋಡ್ ಆಗಿ ರಿಟರ್ನ್ ಗಾಡಿಗಳು ಹೊಂಟೋದು ಬೆಳಗ್ಗೆ 9 ಗಂಟೆಗೆ.
ಇದ್ರ ಬಗ್ಗೆ ನೀವು ಯಾಕೆ ಕೇಳ್ಬೋದಾಗಿತ್ತಲ್ಲ?
ಹೇಳುದು ಸರ್, ಕಳಿಸ್ತೀವಿ ಕಳಿಸ್ತೀವಿ ಅಂತ ಕಳಿಸ್ತಾ ಇಲ್ಲ.
ಕೇಳ್ತೀವಿ ಸರ್, ಕಳಿಸ್ತೀವಿ ಕಳಿಸ್ತೀವಿ ಅಂತ.